ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇದೀಗ ಸಾಲದ ಸುಳಿಗೆ ಸಿಲುಕಿದೆ. ಹೊಸ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿರುವ ಅಮರ್ ಖಂಡ್ರೆ ಅವರು ಭಸ್ಮಾಸುರನಂತೆ ವರ್ತಿಸಿ ಬ್ಯಾಂಕ್ ದುಸ್ಥಿತಿಗೆ ತಳ್ಳುವಂತೆ ಮಾಡಿದ್ದು, ಮೈಕ್ರೋ ಫೈನಾನ್ಸ್ನಂತೆ ಸಾಲ ವಸೂಲಿಗೆ ಇಳಿದಿದ್ದು, ಬರೀ ಅಷ್ಟೇ ಅಲ್ಲದೆ ಇವರ ಸಹೋದರ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರ ಹೆಸರು ಹಾಳು ಮಾಡಲು ಹೊರಟಿದ್ದಾರೆ ಎಂದು ನಾರಾಯಣ ಸಹಕಾರ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಡಿಕೆ ಸಿದ್ದರಾಮ್ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಬೀದರ್ನ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ ಖಂಡ್ರೆ ಅವರು ಅಲ್ಲಿಯ ಸಿಬ್ಬಂದಿಗಳಿಗೆ ಏಕವಚನದಲ್ಲಿ ಸಂಬೋಧಿಸುವುದು, ಸಾಲ ಪಡೆದವರ ಫೋಟೋ ಸಹಿತ ಜಾಹೀರಾತು ರೂಪದಲ್ಲಿ ಅಳವಡಿಸಿ ಮಾನ ಹರಾಜು ಹಾಕುವುದು ಹೀಗೆ ಕಿರುಕುಳದತ್ತ ಸಾಗಿದ್ದು, ಎನ್ಎಸ್ಎಸ್ಕೆ ಕಾರ್ಖಾನೆಗೂ ನಾಲ್ಕು ನೂರು ಜನ ಮಹಿಳಾ ಸಿಬ್ಬಂದಿ ಹಾಗೂ ಪೊಲೀಸರ ಜೊತೆಯಲ್ಲಿ ಆಗಮಿಸಿ ಸಾಲ ವಸೂಲಾತಿಗೆ ಇಳಿದಿದ್ದು ಅತ್ಯಂತ ಖಂಡನೀಯ ಕಾರ್ಯವಾಗಿದೆ ಎಂದರು. ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಅವರು ಬ್ಯಾಂಕ್ನ ಅಧ್ಯಕ್ಷರಾಗಿ ಇದ್ದಾಗ ಬ್ಯಾಂಕ್ ಮೇಲೆ ಐವತ್ತು ಕೋಟಿ ರೂಪಾಯಿ ಸಾಲ ಇತ್ತು. ಈಗ ಬರೋಬ್ಬರಿ ನೂರ ಹದಿನೆಂಟು ಕೋಟಿ ರೂಪಾಯಿ ಸಾಲ ಆಗಿದೆ. ಅಂದರೆ ಡಿಸಿಸಿ ಬ್ಯಾಂಕ್ ನಷ್ಟಕ್ಕೆ ತಳ್ಳಲ್ಪಟ್ಟಿದೆ. ಆದರೆ ಸೌಹಾರ್ದಯುತವಾಗಿ ಸಾಲ ಬಡ್ಡಿ ವಸೂಲಿ ಇಲ್ಲಿ ಇಲ್ಲವಾಗಿದೆ. ಎಲ್ಲರಿಗೂ ಒಂದೇ ತೆರನಾದ ವಸೂಲಿ ಕ್ರಮ ಇಲ್ಲಿ ಆಗ್ತಾ ಇಲ್ಲ. ನಮ್ಮ ಕಾರ್ಖಾನೆಗೆ ನಾಲ್ಕು ನೂರು ಜನ ಸಿಬ್ಬಂದಿ ಬಂದ್ರೆ ಎಂಜಿಎಸ್ಎಸ್ಕೆಗೆ ಕೇವಲ ಎಂಟು ಜನ ಸಿಬ್ಬಂದಿ ಹೋಗಿದ್ದಾರೆ. ನಾರಾಂಜಾಗೆ ಆರ್ನೂರ ಅರವತ್ತೊಂಬತ್ತು ಕೋಟಿ ರೂಪಾಯಿ ಸಾಲ ಇದ್ರೆ ಎಂಜಿಎಸ್ಎಸ್ಕೆಗೆ ನಾಲ್ಕುನೂರ ಎಪ್ಪತ್ತು ಕೋಟಿ ರೂಪಾಯಿ ಸಾಲ ಇದೆ. ಇಲ್ಲಿ ತಾರತಮ್ಯ ವಿಪರೀತವಾಗ್ತಾ ಇದೆ ಎಂದು ತಿಳಿಸಿದರು. ಕೂಡಲೇ ಸಚಿವ ಈಶ್ವರ್ ಖಂಡ್ರೆ ಅವರು ಬಿಎಸ್ಎಸ್ಕೆಗೆ ಮರು ಜೀವ ನೀಡಲು ಎನ್ಎಸ್ಎಸ್ಕೆಗೆ ಹಾಗೂ ಎಂಜಿಎಸ್ಎಸ್ಕೆಗಳನ್ನ ಸಾಲದ ಶೂಲದಿಂದ ಮುಕ್ತಿಗೊಳಿಸಲು ರಾಜ್ಯ ಸರ್ಕಾರದಿಂದ ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡಿಸಬೇಕು ಎಂದು ಆಗ್ರಹ ಮಾಡಿದರು. ನಮ್ಮಲ್ಲಿ ಸಕ್ಕರೆ ಮಾರಾಟದ ಹಣ ಎಂಬತ್ತು ಕೋಟಿ ರೂಪಾಯಿ ಇದ್ದು, ಐವತ್ತಾರು ಕೋಟಿ ರೂಪಾಯಿಗಳಷ್ಟು ಕಬ್ಬಿನ ಬಾಕಿ ಹಣ ರೈತರಿಗೆ ಕೊಡುವುದಿದೆ. ಇನ್ನೇನು ಅಕ್ಟೋಬರ್ನಲ್ಲಿ ನನ್ನ ಅವಧಿ ಮುಗಿಯಲಿದೆ. ಸಕ್ಕರೆ ಮಾರಾಟ ಮಾಡಿ ಬಂದ ಹಣದಲ್ಲಿ ರೈತರ ಸಂಪೂರ್ಣ ಬಾಕಿ ಚುಕ್ತ ಮಾಡಿ ಕನಿಷ್ಠ ಇಪ್ಪತ್ತೈದು ಕೋಟಿ ರೂಪಾಯಿ ಬ್ಯಾಂಕ್ನಲ್ಲಿ ಠೇವಣಿ ಇಟ್ಟು ಅಧಿಕಾರ ಬಿಟ್ಟು ಕೊಡುವುದಾಗಿ ಭಾವನಾತ್ಮಕವಾಗಿ ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಡಿಸಿಸಿ ಬ್ಯಾಂಕ್ ಹಿಂದಿನ ನಿರ್ದೇಶಕ ಬಸವರಾಜ ಹೆಬ್ಬಾಳೆ, ಡಾಕ್ಟರ್ ಜಿಎನ್ ಸಹಕಾರ ಆಸ್ಪತ್ರೆಯ ನಿರ್ದೇಶಕ ಶಿವಕುಮಾರ್ ಭಾಲ್ಗಿ, ಮದನೂರು ಪಿಕೆಪಿಎಸ್ ನಿರ್ದೇಶಕ ಮಾಧವರಾವ್ ಬಿರಾದರ್, ಭೀಮರಾವ್ ಬಿಕೆ ಅವರು ಸೇರಿದಂತೆ ಇನ್ನಿತರರು ಇದ್ದರು.
ಘಟನೆ ನಡೆಯೋದು ಸಹಜಿಕ, ಆದರೆ ಆ ಘಟನೆಯಲ್ಲಿ ದ್ವೇಷದ ರಾಜಕಾರಣ ನಡೆದಿದೆ. ಒಬ್ಬ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಿಗೆ ಅನರ್ಹ ಮಾಡಬೇಕಂತ ಒಬ್ಬ ಡಿ ಸಿ ಸಿ ಬ್ಯಾಂಕಿನ ಎಂಪ್ಲಾಯಿನೇ ಅಲ್ಲಿ ಹೋಗಿ ಗಲಾಟೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಗಲಾಟೆ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಬೆಂಬಲಿಗರ ಪಡೆ ಸಹಜಿಕವಾಗಿ ಆವೇಶಕ್ಕೊಳಗಾಗಿ ಅಲ್ಲೊಂದು ಸ್ವಲ್ಪ ಸಣ್ಣ ಪುಟ್ಟ ಮಾರಾಮಾರಿ ಆಗಿದೆ. ಆದರೆ ಆ ಮಾರಾಮಾರಿಯಲ್ಲಿ ಈ ಜಿಲ್ಲೆ ಆಳಿರ್ತಕ್ಕಂಥ, ಇಡೀ ರಾಜ್ಯವನ್ನು ಆಳಿರ್ತಕ್ಕಂಥ, ಇಡೀ ಜಿಲ್ಲೆಗೆ ಒಳ್ಳೆಯದನ್ನು ಬಯಸಿರ್ತಕ್ಕಂಥ, ಇಡೀ ಜಿಲ್ಲೆಯ ಎಲ್ಲ ರಾಜಕಾರಣಿಗಳಿಗೆ ಹೆಚ್ಚು ಕಮ್ಮಿ ಎಂಬತ್ತು ಪರ್ಸೆಂಟ್ ರಾಜಕಾರಣಿಗಳಿಗೆ ಸಹಾಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಸುಪುತ್ರರಾಗಿರ್ತಕ್ಕಂಥ ಉಮಾಕಾಂತ್ ನಾಗಮಾರಪಳ್ಳಿಯವರ ಮೇಲೆ ಎಫ್ ಐ ಆರ್ ಮಾಡ್ತಕ್ಕಂಥ ಒಂದು ದುಷ್ಕೃತ್ಯ ಅಲ್ಲಿ ನಡೆದಿದೆ. ಇದನ್ನು ಖಂಡಿಸಬೇಕಂತ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ನಾನು ನಡೆಸ್ತಾ ಇದ್ದೇನೆ. ಇಷ್ಟೊಂದು ದೇಶದ ರಾಜಕಾರಣ ಇದು ಒಳ್ಳೆಯದಲ್ಲ, ಅಧಿಕಾರ ಶಾಶ್ವತ ಅಲ್ಲ, ರಾಜಕೀಯ ಇದು ಬರುತ್ತೆ ಹೋಗುತ್ತೆ. ನಾವು ಮುಖ್ಯಮಂತ್ರಿತನ ಎಲ್ಲರ ಜೊತೆ ಕೂತವರಿದ್ದೆವು, ಊಟ ಮಾಡಿದವರಿದ್ದೆವು, ನಾಷ್ಟ ಮಾಡಿದವರಿದ್ದೆವು, ಎಲ್ಲರ ಜೊತೆ ನಾವು ಅಧಿಕಾರವನ್ನು ನೋಡಿದ್ದೇವೆ. ಅದರ ಅಧಿಕಾರ ಇಷ್ಟೊಂದು ತಲೆಗೇರಿಸ್ಕೊಳ್ಳೋದು ಒಳ್ಳೆಯದಲ್ಲ. ಈ ಘಟನೆಗೆ ನೇರವಾಗಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷ ಅಮರ್ ಖಂಡ್ರೆ ಅವರೇ ನೇರ ಹೊಣೆಗಾರರಾಗಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇನೆ. ರಮೇಶ್ ಚಿದ್ರಿ ಅಂತೇಳಿ ಅವರೇ ಬರ್ಕೊಂಡಿದ್ದಾರೆ ಅವ್ರ ಎಫ್ ಐ ಆರ್ನಲ್ಲಿ, ನಾನು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಆಪ್ತ ಸಹಾಯಕ ಅಂತೇಳಿ. ನನ್ನ ಪ್ರಕಾರ ಅವರು ಎಮ್ ಜಿ ಎಸ್ ಎಸ್ಗೆ ಎಂಪ್ಲಾಯಿ ಇದ್ದಾರೆ. ಅವರು Mahatma Gandhi employee, D C C bank ಅಧ್ಯಕ್ಷರ ಆಪ್ತ ಸಹಾಯಕ. ಅವ್ರಿಗೆ ಔರಾದ್ನಾಗ ಏನು ಕೆಲಸ ಇತ್ತು? ಅವ್ರು ಯಾಕೆ ಔರಾದಕ್ಕೆ ಹೋದರು? ಅವರ T A P C M S ಎಲೆಕ್ಷನ್ದಾಗ ಅವ್ರದ್ದು ಏನು ಕೆಲಸ ಇತ್ತಲ್ಲಿ? ಅಂದ್ರೇನು, ಅಲ್ಲಿ ಬಸವರಾಜ ಹೆಬ್ಬಾಳೆ ಅವರು T A P C M S ಡೈರೆಕ್ಟ್ರಾಗಿ ಆಯ್ಕೆ ಆಗಿಲ್ಲ ಅಂದರೆ ಅವ್ರದ್ದು ಇಲ್ಲಿನ D C C bank directorship ಹೊಂಟು ಹೋಗ್ತದ, ಅವರು ಡೈರೆಕ್ಟರ್ಶಿಪ್ ತೆಗಿಬೇಕು ಅಂದರೆ ಒಂದು ರೀತಿ ಭಸ್ಮಾಸುರ ಪ್ರವೃತ್ತಿ. ಹಿಂದೆ ಶಿವನ ಬಳಿಯಿಂದ ಭಸ್ಮಾಸುರ ಆಶೀರ್ವಾದ ಪಡೆದು ಆ ಶಿವನ ತಲೆ ಮ್ಯಾಗೆ ಕೈ ಇಕ್ಲಾಕ್ ಹೋಗಿದ್ದು ಕತೆ ತಮಗೆಲ್ಲರಿಗೂ ಗೊತ್ತಿದೆ. ಈಗ ಅಮರ್ ಖಂಡ್ರೆ ಅವ್ರದ್ದು ಹಂಗೆ ಗುರುಪಾದಪ್ಪ ಅವ್ರದ್ದು ಬಲು ಹೋಗಿ ಅವ್ರ ಕಾಲು ಬಿದ್ದು ಅವ್ರ ಆಶೀರ್ವಾದ ತೊಗೊಂಡು ಇವತ್ತು ಗುರುಪಾದಪ್ಪ ಅವ್ರ ಮಕ್ಕಳು ತಲೆ ಮ್ಯಾಗೆ ಕೈ ಇಟ್ಟು ಭಸ್ಮಾಸುರ ಆಗ್ಬೇಕಲ್ಲ ತರ ಪಾಪ ಅವರು. ಆದ್ರೆ ಭಸ್ಮಾಸುರನ ಕತೆ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ಅದೇ ಪರಿಸ್ಥಿತಿ ಅಮರ್ ಖಂಡ್ರೆ ಅವ್ರಿಗೆ ಬರಬಾರ್ದು ಅಂತ ನಾನು ವಿನಂತಿ ಮಾಡ್ತೀನಿ. ಅಲ್ಲ, ರಾಜಕೀಯ ಮಾಡ್ರಿ, ನಡೀತದ. ರಾಜಕಾರಣದಾಗ ಪರ ವಿರೋಧಗಳು ಇರ್ತವೆ, ಶಕ್ತಿ ಪ್ರದರ್ಶನಗಳು ಇರ್ತವೆ. ಜನ ಯಾರಿಗೆ ಮತ ಹಾಕ್ತಾರೆ ಅವ್ರು ಗೆಲ್ತಾರೆ, ಯಾರಿಗೆ ಹಾಕಲ್ಲ ಅವ್ರು ಸೋಲ್ತಾರೆ. ಇದು ಕಾಮನ್ ಅದ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ಇವೆಲ್ಲ ಸಹಜಿಕ ಪ್ರಕ್ರಿಯೆಗಳು. ಯಾರ ಗೆಲ್ರಿ, ಯಾರ ಸೋಲ್ರಿ. ಆದ್ರೆ ಅಂಥ ಒಬ್ಬ ಡಿ ಸಿ ಸಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರು, ನಾರಾಯಣ ಶುಗರ್ ಫ್ಯಾಕ್ಟ್ರಿ ಮಾಜಿ ಅಧ್ಯಕ್ಷರು, ಒಂದು ಪ್ರತಿಷ್ಠಿತ ಕುಟುಂಬದ ಒಬ್ಬ ವ್ಯಕ್ತಿ ಮೇಲೆ ನೀವು ಎಫ್ ಐ ಆರ್ ಮಾಡ್ತಕ್ಕಂಥ ಒಂದು ದುಸ್ಸಾಹಸ ಮಾಡ್ತಾಯಿದ್ದೀರಿ. ಇದು ಕೊನೆಗೆ ಹೋಗಲ್ಲ. ಇದು ಇಡೀ ಜಿಲ್ಲೆಯ ನಾಗಮಾರಪಳ್ಳಿ ಲಕ್ಷಾಂತರ ಅಭಿಮಾನಿಗಳು ನಿಮಗೆ ಕ್ಷಮ ಮಾಡಲ್ಲ. ಇದು ಭಾಳ ದೊಡ್ಡ ತಪ್ಪು ಮಾಡಿದ್ರಿ, ದಯವಿಟ್ಟು ಇದು ಸುಧಾರಿಸ್ಕೋರಿ ಅಂತ ನಾನು ವಿನಂತಿ ಮಾಡತ್ತೀನಿ. ಮತ್ತು ಇಂಥ ಘಟನೆಯಿಂದ ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಸಾಹೇಬರು ಹೆಸರಿಗೂ ಮಸಿ ಬಳಿತಕ್ಕಂಥ ಕೆಲಸ ತಾವು ಮಾಡ್ತಾಯಿದ್ದೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಇದು ಒಳ್ಳೆಯದಲ್ಲ. ನೀವು ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ರಿ, ಇವತ್ತು ಅನೇಕ ಆಶ್ವಾಸನೆಗಳು ಕೊಟ್ಟಾಗಿದ್ರಿ ತಾವು. ಹತ್ತು ಲಕ್ಷ ರೂಪಾಯಿ ಸಾಲ ಕೊಡ್ತೀನಿ, ರೈತರಿಗೆ ಹಿಂಗೆ ಮಾಡ್ತೀನಿ, ಪಿ ಕೆ ಪಿ ಎಸ್ ಎಲ್ಲ ಏನದ ಅಂತಂದ್ರೆ ಪೂರ್ತಿ ಸ್ವಾಯತ್ತಗೊಳಿಸ್ತೀನಿ, ಎಲ್ಲ ಅನೇಕ ಆಶ್ವಾಸನೆಗಳು ಕೊಟ್ಟು ತಾವು ಅಧ್ಯಕ್ಷರಾಗಿದ್ರಿ. ತಾವು ಅಧ್ಯಕ್ಷರಾಗಿದ್ದ ಮ್ಯಾಗ ಎಷ್ಟು ಜನರಿಗೆ ಸಾಲ ಕೊಟ್ಟಿದ್ರಿ ಅಂತ ಸ್ಪಷ್ಟಪಡಿಸ್ಬೇಕು. ಇವತ್ತೆಲ್ಲ ಹಳ್ಳಿದಾಗ ಎಸ್ ಎಸ್ ಜಿ ಹೆಣ್ಮಕ್ಳು ಅಳ್ತಾ ಇದ್ದಾರೆ, ಸಾಲ ಸಿಗ್ತಾ ಇಲ್ಲ. ಅನೇಕ ಕಡೆ ಎಂಗೇಜ್ಮೆಂಟ್ಗಳು ಮುರಿದು ಬೀಳ್ತಾ ಇವೆ. ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿಗಳು ಹೆಚ್ಚಾಗಿವೆ. ಹಾಳಾಗ್ಲಕ್ಕ ಕಾರಣ ಏನು? ಒಂದು ಟೈಮ್ನಾಗಿತ್ತು ಗುರುಪಾದಪ್ಪ ನಾಗಮಾರಪಳ್ಳಿಯವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಇದ್ದು ಇಡೀ ರಾಜ್ಯ ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಬರ್ತೀವಿ. ನೀವೇ ಪತ್ರಕರ್ತರು ಬರೀತಿದ್ರಿ, ನಿಮ್ಮ ಜೊತೆ ಅವ್ರು ಹಂಚ್ಕೋತಿದ್ರು ವಿಷಯಗಳು. ನಂಬರ್ ಒನ್ ಇತ್ತು ಇವತ್ತು Bidar D C C bank. ಇವತ್ತು ಏನು ಪರಿಸ್ಥಿತಿ ಆಗಿದೆ? ನೂರ ಹದಿನೆಂಟು ಕೋಟಿ ರೂಪಾಯಿ ಇವತ್ತು ಲಾಸ್ನಲ್ಲಿದೆ ಡಿ ಸಿ ಸಿ ಬ್ಯಾಂಕ್. ನಲವತ್ತೊಂಬತ್ತು ಪರ್ಸೆಂಟ್ ಎನ್ ಪಿ ಎ ಇದೆ ಇವತ್ತು. ಒಂದು ಸ್ ಹಾಂ ನೂರ ಹದಿನೆಂಟು ಕೋಟಿ. ಅದು ಏಪ್ರಿಲ್ ಇಪ್ಪತ್ನಾಲ್ಕರದ ಲೆಕ್ಕ ಹೇಳತ್ತೀನಿ ಸರ್. ಈಗ ಇಪ್ಪತ್ತೈದಕ್ಕೆ ಅದು ನನ್ನ ಪ್ರಕಾರ ನೂರ ಎಂಬತ್ತಾರು ಕೋಟಿ ಆಗ್ತದೆ ಅಕ್ಯುಮುಲೇಟೆಡ್ ಲಾಸ್.
ಅಂದ್ರೆ ಇವ್ರ
ಅವರೇ ಸೈನ್ ಮಾಡಿ ಪೇ ಪೇಪರ್ಗಳು ಹೇಳತ್ತೀನಿ.
ಅಲ್ಲ, ಇವ್ರ ಅವಧಿದಾಗ ಆಗಿದೆ ಇದು.
ಇ ನಾನು ಅವಧಿ ಇವತ್ತಿನ ಡೇಟದ ಹೇಳತ್ತೀನಿ ನಾನು, ಅವಧಿ ಪ್ರಶ್ನೆ ನಾನು ಮಾತಾಡಲ್ಲ. ಈಗ ಈಗ ಇವ್ರ ಅವಧಿ ಅಂತೆ ಬರ್ತದೆ ಸರ್ ಅದು. ಮೊದಲು ಉಮಾಕಾಂತ ನಾಗಮಾರಪಳ್ಳಿಯವರು ಇದ್ದಾಗೂ ಐವತ್ತು ಅರವತ್ತು ಕೋಟಿ ಲಾಸ್ ಇತ್ತು ಅಂತ ನನಗೆ ಗೊತ್ತಿದೆ. ನಾನು ನನ್ನ ಮಾಹಿತಿ ಹೇಳತ್ತೀನಿ, ಇವತ್ತಿನ ಡೇಟ್ನಾಗೆ ಹೇಳತ್ತೀನಿ ಸರ್ ನಾನು. ಹಾಂ, ಆಗಿದೆ ಸರ್, ಆಗಿದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಅಂದ್ರೆ ಡಬಲ್ ಆಗಿದೆ ಲಾಸ್.
ನನ್ನ ಉದ್ದೇಶ ಇಷ್ಟೇ ಅದ, ನಾ ಇವತ್ತು ಅಲ್ಲಿ ಇರ್ತಕ್ಕಂಥ ಠೇವಣಿದಾರರು ಸಹಿತ ಟೆನ್ಷನ್ನಾಗರ, ಹೆಂಗಾಗ್ತದೋ ಏನೋ, ಏಪ್ರಿಲ್ನಾಗ ಬ್ಯಾಂಕಿನ ಪರಿಸ್ಥಿತಿ ಏನಾಗ್ತದೋ ಏನಿಲ್ಲೋ, ಒಂದು ಸಾಲ ಕೊಡ್ತಾ ಇಲ್ಲ, ನಮ್ಮ ಡಿಪಾಸಿಟ್ರ್ ವಾಪಸ್ ಬರ್ತದಿಲ್ಲ, ತುಂಬ ಟೆನ್ಷನ್ನಲ್ಲಿದ್ದಾರೆ ಜನ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಎಮ್ ಎಲ್ ಎ ತಾವು, ಮಂತ್ರಿ ತಾವು, ಎಮ್ ಪಿ ತಾವು, ಜಿಲ್ಲಾ ಬ್ಯಾಂಕ್ ತಮ್ಮ ಕೈಯಾಗದ, ಫ್ಯಾಕ್ಟ್ರಿ ತಮ್ಮ ಕೈಯಾಗದ, ಏನಾರ ಸರ್ಕಾರದಿಂದ ಸಾವಿರಾರು ಕೋಟಿ ತಂದು ಅಭಿವೃದ್ಧಿ ಮಾಡಿ ಹೆಸರು ಗಳಿಸೋದು ಬಿಟ್ಕೊಟ್ಟು ಈ ರೀತಿ ಸಣ್ಣತನ ಪ್ರದರ್ಶನ ಮಾಡಿ ಯಾರಿಗೋ ಪಿ ಕೆ ಪಿ ಎಸ್ನಾಗ ಸೋಲಿಸ್ತೀನಿ, ಯಾರಿಗೋ T A P C M ಎಸ್ನಾಗ ಸೋಲಿಸ್ತೀನಿ ಅಂತ ಈ ಸಣ್ಣತನದ ಮನಸ್ಸು ಬಿಟ್ಟು ಬಿಡಿ ಎಂಬ ಕಾರಣಕ್ಕಾಗಿ ನಾನು ಈ ವಿಷಯ ಹೇಳ್ತಾ ಇದ್ದೀನಿ. ಕೈಯಾಗ ಜನ ಇನ್ನೇನು ಅಧಿಕಾರ ಕೊಡಬೇಕು? ಇಡೀ ಜಿಲ್ಲಾನೇ ನಿಮ್ಮ ಕೈಯಾಗ ಕೊಟ್ಟಿದೆ ಗೊತ್ತು, ಏನೂ ಇಟ್ಟಿಲ್ಲ. ಎವ್ರಿಥಿಂಗ್ ಒಂದೇ ಕೇಂದ್ರ, ಬಾಲ್ಕಿ ಕೇಂದ್ರದಲ್ಲಿದೆ ಎಲ್ಲವೂ. ಅದ್ರ ನಂತರನೂ ನೀವು ಯಾರಿಗೂ ಲೋನ್ ಕೊಡ್ತಾ ಇಲ್ಲ. ವಸೂಲಿಗೆ ಹೆಂಗೆ ಮಾಡ್ಲಾತ್ತೀರಿ ಅಂತಂದ್ರೆ ಆ ಮೈಕ್ರೋ ಫೈನಾನ್ಸ್ಕಿನ ಕೆಟ್ಟ ಲೆವೆಲ್ ಮ್ಯಾಗ ವಸೂಲಿಗಿಳಿದಿರಿ. ಹಿಂದೆ ಗುರುಪಾದಪ್ಪರು ಸಾಲ ಕೊಟ್ಟಾಗ ಹಿಂಗೆ ಮಾಡಿದ್ರ, ಉಮಾಕಾಂತ್ ನಾಗಮಾರಪಳ್ಳಿಯವ್ರು ಸಾಲ ಕೊಟ್ಟಾಗ ಹಿಂಗೆ ಮಾಡಿದ್ರ. ಕಟೌಟ್ಗಳು ಹಚ್ಚೋದು, ಇನ್ಸಲ್ಟ್ ಮಾಡೋದು, ಮರ್ಯಾದೆ ತೆಗೆಯೋದು, ಅಂದರೆ ಕನ್ಸ್ಟ್ರಕ್ಟಿವ್ ಆಗಿಲ್ಲ, ಡಿಸ್ಟ್ರಕ್ಟಿವ್ ಆಗಿ ಎಲ್ರಿಗೆ ಏ ಕ್ವಶನ್ದಾಗ ಮಾತಾಡೋದು, ಅಲ್ಲಿನ ಸಿಬ್ಬಂದಿಗಳಿಗೂ ಏ ಕ್ವಶನ್ದಾಗ ಮಾತಾಡೋದು, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಮತ್ತು ಈ ಬೆಳವಣಿಗೆ ನಾನು ನೇರವಾಗಿ ಹೇಳತ್ತೀನಿ, ಅದು ನೀವು ಸರಿ ತಿಳ್ಕೊತಿರೋ ತಪ್ಪು ತಿಳ್ಕೊತಿರೋ ಒಂದಿನ ಇದು ಈಶ್ವರ್ ಖಂಡ್ರೆ ಸಾಹೇಬರಿಗೆ ಕೆಟ್ಟ ಹೆಸರು ಬರ್ತದ ಎಂಬ ಮಾತನ್ನೋದು ಇವತ್ತಿನ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ತಮಗೆ ಉದಾಹರಣೆಗಾಗಿ ಹೇಳತ್ತೀನಿ, ನಾರಾಯಣ ಸಹಕಾರ ಸಕ್ಕರೆ ಕಾರ್ಖಾನೆ ನಾನು ಅಧ್ಯಕ್ಷನಾಗಿ ಅದು ಹೇಳಬೇಕಂತ ನನಗೂ ಇದೆ, ಕೇಳಬೇಕೆಂಬ ಮನಸ್ಸು ನಿಮಗೂ ಇದೆ. ಮೊನ್ನೆ ಒಂದು ನಾಲ್ಕುನೂರು ಜನ ಬಂದರು ಸರ್ ಸಾಲ ವಸೂಲಿಗಾಗಿ ನಾರಾಯಣ ಸಕ್ಕರೆ ಕಾರ್ಖಾನೆಗೆ. ಹೆಣ್ಮಕ್ಳು ಸಿಬ್ಬಂದಿಗಳಿಗೂ ಕರ್ಕೊಂಡು ಬಂದರು. ಹನ್ನೆರಡು ಸಾವಿರ ರೂಪಾಯಿ ದುಡ್ಡು ಕಟ್ಟಿ ಪೊಲೀಸರಿಗೂ ಸಹಿತ ಕರ್ಕೊಂಡು ಬಂದರು. ಯಾವ ಪದ್ಧತಿ ಇದೆ ಸರ್ ಈ ರೀತಿ ಸಾಲ ವಸೂಲಿ ಮಾಡೋಕ್ಕೆ? ಹೋಗಲಿ, ನಾರಾಯಣಕ್ಕೆ ಬಂದ್ರಿ ನಾಲ್ಕುನೂರು ಜನ ಕರ್ಕೊಂಡು, ಮತ್ತು ಮಹಾತ್ಮ ಗಾಂಧಿ ಮ್ಯಾಗೂ ಸಾಲ ಅದಲ್ಲ, ಅಲ್ಲಿ ಬರೀ ಎಂಟೇ ಮಂದಿ ಯಾಕೆ ಹೋದ್ರಿ? ಅಲ್ಲೂ ನಾಲ್ಕುನೂರು ಜನ ಹೋಗ್ಬೇಕಾಗಿತ್ತಲ್ಲ ಸರ್.
ಆ ಕಾರ್ಖಾನೆಗೆ ಎಷ್ಟಿದೆ ಸಾಲ?
ಅದಕ್ಕೂ ನನ್ನ ನನ್ನ ಪ್ರಕಾರ ಈಗ ಈ ಪೇಪರ್ನಾಗೆ ಮೊನ್ನೆ ಒಂದು ನಮ್ಮ ರಾಜ್ಯ ಮಟ್ಟದ ಪತ್ರಿಕೆದಾಗೆ ಬಂದಿತ್ತು ನಾಲ್ಕುನೂರ ಎಪ್ಪತ್ತು ಕೋಟಿ ಅದಂತ.
ಎಷ್ಟಿದೆ ಸರ್?
ನಮ್ಮದು ಆರುನೂರ ಅರವತ್ತೊಂಬತ್ತು ಕೋಟಿ ಇದೆ.
ಡಿ ಸಿ ಸಿ ಬ್ಯಾಂಕಿಂದ ಸರ್?
ಹೌದು, ಅಂದರೆ ನಾನು ಹೇಳೋ ಉದ್ದೇಶ ಇಷ್ಟೇ ಅದ, ಸಾಲ ಇದೆ, ಒಂದು ನೂರು ಕೋಟಿ ಹೆಚ್ಚರ ಇರ್ಬೋದು, ಕಮ್ಮಿ ಇರ್ಬೋದು. ನಾರಾಯಣ ನಾಲ್ಕು ವರ್ಷ ಮೊದಲು ಸ್ಟಾರ್ಟ್ ಆಗಿದೆ, ನೂರು ಕೋಟಿ ಹೆಚ್ಚಾಗಿದೆ. ಅವರು ನಾಲ್ಕು ವರ್ಷ ಮೊದಲು ಸ್ಟಾರ್ಟ್ ಮಾಡಿದ್ರು, ಅವ್ರದ್ದು ಅಲ್ಲಿಗೆ ಬಂದು ಮುಟ್ತಿತ್ತು. ಅವ್ರು ನಾಲ್ಕು ವರ್ಷ ಲೇಟಾಗಿ ಚಾಲೂ ಮಾಡಿದ್ದ. ಸಹಜಿಕ್ ಅದ, ಸಾಲ ಇರೋದು ಸಹಜಿಕ್ ಅದ. ಮೊದಲಿನವ್ರು ಮಾಡ್ಯಾರ, ನಾನಂತೂ ಸಾಲ ಮಾಡಿಲ್ಲ, ನಾ ಬಂದ ಮೇಲೆ ಸಾಲನೇ ತೊಗೊಂಡಿಲ್ಲ. ಅದು ನೀವು ಮುಂದೆ ಹೇಳ್ತೀನಿ ಸ್ಪಷ್ಟಾಗಿ. ಐದು ವರ್ಷ ಹೆಂಗೆ ನಡ್ಸೀನಿ, ಹೆಂಗೆ ಆ ಬೆಂಕಿ ಮ್ಯಾಗಿಂದ ಹೊರಗೆ ಬರ್ತಾಯಿದ್ದೀನಿ ಅನ್ನೋದು ನಾನು ಹೇಳ್ತೀನಿ. ನಾನು ಯಾವುದೂ ಮುಚ್ಚಿಕ್ಕಲ್ಲ, ಪ್ರಶ್ನೆ ಬರೋಲ್ಲ, ಓಪನ್ ಬುಕ್ ಇದೆ. ಆ ಸಾಲ ನಾರಂಜ ಹೆಸರು ಕೆಡಿಸ್ಬೇಕು, ನಾರಂಜ ಮುಚ್ಚಿಸ್ಬೇಕು, ನಾರಂಜ ನಡಿಗುಡಬಾರ್ದು. ನಾರಂಜ ನಮ್ಮದಿದೆ ಸರ್, ರೈತರದಿದೆ ಅದು. ಇವತ್ತು ನಾವಿದ್ದೇವೆ, ನಾಳೆ ಅಕ್ಟೋಬರ್ನಲ್ಲಿ ಚುನಾವಣೆ ಇದೆ, ಮತ್ತೊಬ್ಬರು ನಿಂತು ಮತ್ತೊಬ್ಬರು ಗೆದ್ದು ಬರ್ಬೋದು. ಯಾವತ್ತೂ ರಾಜಕೀಯಕ್ಕಾಗಿ ಯಾವುದೇ ಸಂಸ್ಥೆ ಹಾಳಾಗಬಾರ್ದು. ಇವತ್ತು ಬಿ ಎಸ್ ಎಸ್ ಕೆ ಇವತ್ತು ಮುಚ್ಚಿದೆ, ಯಾವ ಸರ್ಕಾರದವರು ಆರಂಭ ಮಾಡೋಕ್ಕಾಗಿಲ್ಲ, ಬಿ ಜೆ ಪಿದವರು ಮಾಡಿಲ್ಲ, ಕಾಂಗ್ರೆಸ್ದವರು ಮಾಡೋಕ್ಕಾಗಿಲ್ಲ. ನನ್ನ ಪ್ರಕಾರ ಹಿಂದೆ ಮಾಜಿ ಶಾಸಕರಾಗಿರ್ತಕ್ಕಂಥ ಕಲ್ಯಾಣರಾವ್ ಮೊಳಕೇರಿಯವ್ರು ಹೇಳ್ತಿದ್ರು, ಬಿ ಎಸ್ ಎಸ್ ಕೆ ಅಂದ್ರೆ ತಮ್ಮದು ಬಿ ಎಸ್ ಎಸ್ ಕೆ ಅಲ್ಲ, ಭೀಮಣ್ಣ ಸನ್ನಾಪ್ ಶಿವಲಿಂಗಪ್ಪ ಖಂಡ್ರೆ ಲಿಮಿಟೆಡ್ ಅಂತೇಳಿ ಅದರ ಹೆಸರು. B S S K long form. ಇಡೀ ಖಂಡ್ರೆ ಪರಿವಾರ ಆ ಫ್ಯಾಕ್ಟ್ರಿ ಮ್ಯಾಗ ಮ್ಯಾಗ ಬಂದಿದ್ರು ನೀವು. ಇವತ್ತು ಅದ್ರ ಮ್ಯಾಗ ಎಮ್ ಎಲ್ ಎ ಆಗಿರಿ, ಅದ್ರ ಮ್ಯಾಗ ಮಂತ್ರಿ ಆಗಿರಿ. ಇವತ್ತು ಬ್ಯಾಂಕ್ ನಿಮ್ಮ ಕೈಯಾಗದ, ಎಲ್ಲವೂ ನಿಮ್ಮ ಕೈಯಾಗಿದ್ದಾಗ ನಿಮ್ಮ ಆಡಳಿತ ಇದ್ದಾಗ ಅದು ಆಪ್ಷನ್ ಆಗ್ಲತ್ತದಲ್ಲ, ಭಾಳ ದುರಂತದ ಅದು, ಭಾಳ ದುರಂತ ನೋಡ್ಬೇಕು ನೀವು. ನಾನು ಹೇಳಿದ್ರು ಕೆಟ್ಟ ಅನಿಸ್ಬೋದು ನಿಮಗೆ. ನಿಮ್ಮ ಅವಧಿಯಲ್ಲಿ ಅದು ಆಪ್ಷನ್ ಆಗಬಾರ್ದು. ಅದು ರೈತರ ಸಂಸ್ಥೆ, ಇಪ್ಪತ್ತೈದು ಸಾವಿರ ಸದಸ್ಯರು ಏನದ ಅಂದ್ರೆ ಆ ಟೈಮ್ನಾಗ ದುಡ್ಡು ಕೊಟ್ಟು ಕಟ್ಟಿದ್ದಾರೆ, ಅದು ಅದನ್ನು ಉಳಿಸ್ಕೋಬೇಕು. ಮಾನ್ಯ ರಾ ಈಶ್ವರ್ ಖಂಡ್ರೆಜಿಯವರು, ರಾಜಶೇಖರ್ ಪಾಟೀಲ್ಜಿಯವರು, ಭೀಮರಾವ್ ಪಾಟೀಲ್ಜಿಯವರು, ಚಂದ್ರಶೇಖರ್ ಪಾಟೀಲು, ಶೈಲೇಂದ್ರ ಬೆಲ್ದಾಳೆಜಿಯವರು ಎಲ್ಲರೂ ಸೇರಿ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡಿ ಆ ಸಂಸ್ಥೆ ಉಳಿಸ್ಕೋತೇವಂತ ಮೀಟಿಂಗ್ ಮಾಡಿದ್ದು ತಮ್ಮ ಪತ್ರಿಕೆ ಮೂಲಕ ನೋಡೀನಿ. ಅದೇ ನಮ್ಮ ನಾರಾಯಣದಾಗ ಒಬ್ಬ ಆಫೀಸರ್ ಬಂದು ಏನಂದನು ಅದನ್ನು ತಾವು ನೋಡಿರಿ, ನಾ ಮಾರೇ ತೋರಿಸ್ತೀನಿ ಬಿ ಎಸ್ ಎಸ್ ಕೆ ಅಂತೇಳಿ. ಅವ್ರು ಯಾರಿಗೆ ಚಾಲೆಂಜ್ ಮಾಡ್ಯಾರ, ಮಿನಿಸ್ಟ್ರಿಗೆ ಚಾಲೆಂಜ್ ಮಾಡ್ಯಾರ ಅಂತ ತಿಳ್ಕೊಲತ್ತೀನಿ ನಾನು.
ಏನು ನಡೀತಾ ಇದೆ? ಯಾವ ಸತ್ಯ ಇದೆ? ಅದರ ಹಿಂದಿನ ರಹಸ್ಯ ಏನು? ಏನು ಆಫೀಸರ್ ಹೇಳೋದು ಕರೆಕ್ಟ್ ಅದನ? ಏನು ಮಾನ್ಯ ಮಂತ್ರಿಗಳು ಕೂಡ ಸ್ಟೇಟ್ಮೆಂಟ್ ಕರೆಕ್ಟ್ ಅದನ? ಒಂದು ಹಳ್ಳಿಕೆಡೆ ಹಾಳಾಗಿದೆ, ಈಗ ಇದ್ದಿ ನಾರಾಯಣಜನ ಹಾಳು ಮಾಡಬೇಕೆಂಬ ಉದ್ದೇಶ ಇದೆನಾ? ಆ ಎಪ್ಪತ್ತೆಂಟು ಕೋಟಿ ಸಾಲದ ಬಗ್ಗೆ ಇಷ್ಟು ಅಪಪ್ರಚಾರ ಇದೆ. ನಾನು ಅದು ನೇರವಾಗಿ ಹೇಳ್ತೀನಿ ನಿಮಗೆ. ಮೊದಲು ಒಂದು ಸಾರಿ ಪತ್ರಿಕಾಗೋಷ್ಠಿ ಕರೆದು ಹೇಳಿ ನಾನು, ಎಪ್ಪತ್ತೆಂಟು ಕೋಟಿ ಸಕ್ಕರೆ ಒತ್ತೆ ಸಾಲ ಇಪ್ಪತ್ತು ಮಾರ್ಚ್ ಎರಡು ಸಾವಿರ ಇಪ್ಪತ್ತರಲ್ಲಿ ತೊಗೊಂಡಿದ್ದಾರೆ. ನಾನು ಅಧ್ಯಕ್ಷ ಆಗೋಕ್ಕಿಂತ ಮುಂಚಿತವಾಗಿ, ನಾನು ಅಧ್ಯಕ್ಷ ಆಗಿದ್ಮ್ಯಾಗಲ್ಲ.
ಎಷ್ಟು ಯಾವ ಇಯರ್?
ಅಕ್ಟೋಬರ್ ಸಾರಿ ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತು ನಾನು ಮುಂದೆ ಅಕ್ಟೋಬರ್ನಲ್ಲಿ ಅಧ್ಯಕ್ಷ ಆಗೀನಿ.
ಈಗ ಒಂಬತ್ತು ಒಂಬೈನೂರ ಐವತ್ತೆರಡು ಕೋಟಿ ಅದ ಸರ್ ಟೋಟಲ್.
ಇಲ್ಲ, ಅದನ್ನ ಹೇಳ್ತೀನಿ ಹೇಳ್ತೀನಿ ಈಗ ಅವರು ಅವರು ಏನಾರು ಹೇಳ್ಕೊಳ್ಳಿ, ಅವ್ರಿಗೆ ನಾ ಯಾಕೆ ಉತ್ತರ ಕೊಡಲಿ, ನನ್ನ ಪೇಪರ್ ಸ್ಪೀಕ್ಸ್ ಅಲ್ಲ. ಅದು ಸಾಲ ತೊಗೊಂಡಿದ್ದಿದೆ. ಪ್ರತಿ ವರ್ಷ ಏನು ಕಾರ್ಖಾನೆಗಳಿಗೆ ಹಾನಿ ಆಗ್ತದೆ. ಇವತ್ತು ಮೈ ಶುಗರ್ಗೆ ಪ್ರತಿ ವರ್ಷ I A S ಆಫೀಸರಲ್ಲಿ ಎಮ್ ಡಿ ಇರ್ತಾರೆ, ಪ್ರತಿ ವರ್ಷ ಹಾನಿ ಆಗ್ತದೆ. ಪ್ರತಿ ವರ್ಷ ಸರ್ಕಾರದಿಂದ ಐವತ್ತು ಕೋಟಿ ಅರವತ್ತು ಕೋಟಿ ಕೊಟ್ಟು ಉಳಿಸ್ಕೊತಾ ಇದ್ದಾರೆ. ಅದೇ ರೀತಿ ಕಾರ್ಖಾನೆಗಳಿಗೆ ಏನು ಹಾನಿ ಆಗ್ತಾ ಇದೆ, ಆ ಹಾನಿ ಭರಿಸೋ ಸಲುವಾಗಿ ಅಲ್ಲಿ ರೈತರ ಪೇಮೆಂಟ್ ಉಳಿಬಾರ್ದು ಅಂತೇಳಿ ಆ ಸಕ್ಕರೆ ಇದ್ದ ಸಕ್ಕರೆಯನ್ನು ಡಿ ಸಿ ಸಿ ಬ್ಯಾಂಕಿನವರಿಗೆ ಪತ್ರಗಳು ಕೊಟ್ಟು ಮಾಹಿತಿ ಕೊಟ್ಟು ಮಾರಾಟ ಮಾಡಿ ಆ ರೈತರ ಪೇಮೆಂಟ್ ಏನದ ಅವ್ರ ಬ್ಯಾಂಕಿನ ಮೂಲಕವೇ ಕೊಟ್ಟಿದ್ದಿದೆ. ಬೇರೆ ಕಡೆಯಿಂದ ಎಲ್ಲಿಂದಾರ ರಾತ್ರೋರಾತ್ರಿ ಏನಾರ ಕಳುವಾಗಿಲ್ಲ. ಎಪ್ಪತ್ತೆಂಟು ಕೋಟಿ ದಿನ ಒಂದು ಕೋಟಿ ಎರಡು ಕೋಟಿ ಸಕ್ಕರೆ ಮಾರಾಟ ಮಾಡಿ ಅದು ಡಿ ಸಿ ಸಿ ಬ್ಯಾಂಕಿನವ್ರ ಅಕೌಂಟ್ದಾಗೆ ಜಮಾ ಮಾಡಿ ಅವ್ರ ಥ್ರೂನೇ ರೈತರ ಖಾತೆಗಳಿಗೆ ಜಮಾ ಆಗಿರ್ತಕ್ಕಂಥದ್ದು ಅದ. ಅದೇನು ಕ್ಯಾಶ್ ವಿಡ್ರಾ ಮಾಡಿದಲ್ಲ, ಅದು ಅವ್ರಿಗೆ ಗೊತ್ತದ. ಅದ್ರ ಬಾವಜೂದ್ ಭೀ ಅವ್ರು ಏನು ಮಾಡ್ಯಾರ, ಒಂದು ಇಬ್ಬರು ಮೂವರು ಆಫೀಸರ್ಗಳಿಗೆ ಪಾಪ ಸಸ್ಪೆಂಡ್ ಮಾಡಿ ಅವರಿಗೆ ಒಂದು ರೀತಿ ಬಕ್ರ ಮಾಡ್ಯಾರ. ಆಫೀಸರ್ಗಳು ನಾರಂಜ ಮತ್ತು ಮಹಾತ್ಮ ಗಾಂಧಿಗೆ ಸಾಲ ಕೊಡಬೇಡ್ರಿ, ಇವ್ರದ್ದು ನೆಗೆಟಿವ್ ನೆಟ್ವರ್ಕ್ ಅದ ಅಂತ ಹೇಳಿದಾಗ ಯಾರು ಮತ್ತು ಇ ಸಿ ಆಡಳಿತ ಮಂಡಳಿದಾಗ ಯಾರು ಸ್ಯಾಂಕ್ಷನ್ ಮಾಡಿದ್ರಿ? ಅದ್ರಾಗ ಅಮರ್ ಖಂಡ್ರೆ ಇದ್ದಿಲ್ಲೇನು? ಆ ಆಡಳಿತ ಮಂಡಳಿದಾಗ ಇದ್ದಿಲ್ಲೇನು? ಕೊನೆಗೆ ಬಂತಂದ್ರೆ ನಾವು ಮತ್ತೆ ಅದೇ ಹಿಡ್ಕೊಂಡು ಕೋರ್ಟಿಗೆ ಹೋಗಲ್ಲೇನು? ನಾವು ನಮಗೇನು ಕಾನೂನೇ ಗೊತ್ತಿಲ್ವಾ? ಅಮರ್ ಖಂಡ್ರೆ ಸೈನ್ ಮಾಡಿದ ಮ್ಯಾಗೆ ಸ್ಯಾಂಕ್ಷನ್ ಆಗ್ಯದಲ್ಲ ಅದು. ಅವತ್ತು ಯಾಕೆ ತಲೆಗೆ ಬಂದಿಲ್ಲ ನಿಮ್ದು? ಸುಮ್ಮನೆ ಜನರಲ್ ಒಂದು ಗಿಮಿಕ್ ಮಾಡಿ. ಈಗ ಮೊನ್ನೆ ಬಂದು ನಾಲ್ಕುನೂರು ಜನ ಬಂದಿದ್ದು ಸರ್, ನಂಗೆ ಒಂದು ಐವತ್ತು ಸಾವಿರ ಟನ್ ಕಬ್ಬು ಕಡಿಮೆ ಸಿಗ್ತಾಯಿದೆ ಸರ್. ಈಗ ರೈತರಲ್ಲಿ ಗೊಂದಲ ಸೃಷ್ಟಿಯಾಗಿದೆ, ಏನು ಪೇಮೆಂಟ್ ಕೊಡ್ತಾರೋ ಇಲ್ಲೋ, ಡಿ ಕೆ ಸಿದ್ದರಾಮ್ ಫ್ಯಾಕ್ಟ್ರಿ ನಡೆಸ್ತಾರೋ ಇಲ್ಲೋ. ಆ ಲಾಸ್ ಆಗಿದ್ದಕ್ಕೆ ಯಾರು ಜವಾಬ್ದಾರ ಆಗ್ತಾರೆ ಸರ್? ಒಂದು ಸಂಸ್ಥೆ ಇದೆ ಅದು, ನಾನು ವೈಯಕ್ತಿಕ ಅಲ್ಲ, ನಾನು ಪ್ರೈವೇಟ್ ಕಾರ್ಖಾನೆ ಅಲ್ಲ, ನಾನು ನಿಮಿತ್ತಿಗಿದ್ದೀನಿ ಅಲ್ಲಿ, ಜನ ಆರಿಸಿದ್ದಾರೆ ಕೂತೀನಿ, ಮುಗೀತೀಗ ನನ್ನ ಪೀರಿಯಡು. ಅಲ್ಲಿ ಲಾಸ್ ಆಯ್ತಂದ್ರೆ ಯಾರು ಜವಾಬ್ದಾರು? ಅದಕ್ಕೆ ಆ ಡಿ ಸಿ ಸಿ ಬ್ಯಾಂಕಿನ ನಾಲ್ಕುನೂರು ಜನ ಏನು ಬಂದಿರಲ್ಲ ಅವರೇ ಜವಾಬ್ದಾರಿ ಹೊರಬೇಕಾಗ್ತದೆ. ನಾನು ಬಿಡಲ್ಲ ಸುಮ್ಮನೆ. ಆದರೂ ನಾ ನಿಮ್ಮ ಮೂಲಕ ಇಡೀ ಜಿಲ್ಲಾ ರೈತರಿಗೆ ವಿಶ್ವಾಸ ಕೊಡ್ತೀನಿ. ಇವತ್ತು ಎಂಬತ್ತು ಕೋಟಿ ರೂಪಾಯಿ ಸಕ್ಕರೆ ನನ್ನ ಹತ್ರ ಇದೆ, ಐವತ್ತಾರು ಕೋಟಿ ಮಾತ್ರ ರೈತರ ಬಿಲ್ ಬಾಕಿ ಕೊಡಬೇಕಾಗಿದೆ. ವಿತ್ ರಿಕಾರ್ಡ್ಸ್ ಹೇಳತ್ತೀನಿ ನಾನು.
ನಮ್ಮ ರೈತರಿಗೆ ಯಾವುದೇ ಅವ್ರ ಹಿತಕ್ಕೆ ನಾವು ಧಕ್ಕೆ ಬರ್ಬಿಡಲ್ಲ. ನಾವು ಇರೋಸ್ತನ, ನಾವು ಉಮಾಕಾಂತ್ ನಾಗಮಾರಪಳ್ಳಿಯವರು ಎಲ್ಲ ನಮ್ಮ ಟೀಮ್ ಇರೋಸ್ತನ, ಯಾವುದೇ ಕಾರಣಕ್ಕೆ ರೈತರ ಹಿತಕ್ಕೆ ಧಕ್ಕೆ ಬರ್ಬಿಡಲ್ಲ. ಹಾಕ್ರಿ ನೀವು ನಮ್ಮ ಜೈಲಿಗೆ ಹಾಕ್ತೀರಿ, ಹಾಕ್ರಿ, ರೈತರ ಸಲುವಾಗಿ ಜೈಲಿಗೆ ಹೋಗೋಕ್ಕೂ ರೆಡಿ ಇದ್ದೇವೆ, ಹೆದರೋ ಅವಶ್ಯಕತೆ ಇಲ್ಲ. ಮೊನ್ನೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂದಾಗ ನನ್ನ ಮಗಳು ಡಾಕ್ಟ್ರ್ ಇದ್ದಕ್ಕಿನ ಹಿಡ್ಕೊಂಡು ಎಲ್ಲರ ಮನ್ಸಿಗೆ ಕೆಲವರಿಗೆ ನೋವಾಯಿತು. ಅನೇಕ ಸ್ವಾಮೀಜಿಗಳು ಫೋನ್ ಮಾಡಿದ್ರು, ನೀವು ಯಾಕೆ ಆತ್ಮಹತ್ಯೆ ಮಾಡ್ಕೋತೀನಿ ಅಂತೀರಿ, ನೀವೇನು ತಪ್ಪು ಮಾಡೀರಿ? ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಅಂದಿದ್ದು ನಿಮ್ಮ ಕಾಟಕ್ಕೆ ಈ ಜನ ಏನು ಕೊಡ್ತಾ ಇದ್ದಾರಲ್ಲ ಕಾಟ, ಅದು ನಾನಂತ ತಾಳ್ತಾ ಇದ್ದೀನಿ. ರಾತ್ರಿ ಎರಡು ಗಂಟೆಗೆ ಎಚ್ಚರಿಕೆ ಆದ್ರೆ ನಿದ್ದೆ ಬರ್ತಾಯಿಲ್ಲ, ಅಷ್ಟು ಪತ್ರಗಳು ಕಳಿಸ್ತಾರೆ. ಹಿಂಗೆ ಸುಮ್ಮನೆ ಒಂದು ಏನೋ ಒಂದು ಪತ್ರ ಕಳ್ಸೋದು ಸುಮ್ಮನೆ. ನೀವು ಒಂದು ಬಟ್ ಮಾಡತ್ತೀರಿ, ನಿಮ್ಮ ಕಡೆ ನಾಲ್ಕು ಬಟ್ ಮಾ ಕಾಣತ್ತವ ಅಂತ ಸ್ವಲ್ಪ ನೆನ್ಪಿಟ್ಕೋರಿ, ಎಚ್ಚರ ಇರಲಿ ಅದು. ಜಿಲ್ಲಾದಾಗ ಯಾರು ಅತಿ ಭ್ರಷ್ಟ ವ್ಯಕ್ತಿಯರ ಅಂತೇಳಿ ಇಡೀ ಜಿಲ್ಲೆಗೆ ಗೊತ್ತಿದೆ. ಸಮಯ ಬಂದಾಗ ಒಂದೊಂದು ತಾನಾಗಿ ತಾನೇ ಹೊರಗೆ ಬರ್ತವೆ.
ಮೊನ್ನೆ ನಾಲ್ಕುನೂರು ಜನ ಬಂದಿದ್ದು.
ನಿರ್ಲಕ್ಷ್ಯ ಇಲ್ಲ, ಹೆಚ್ಚುವರಿ ಭದ್ರತೆ ತೊಗೊಂಡಿದ್ದಾರೆ ಅವರು.
ಏನು?
ಹೆಚ್ಚುವರಿ ಎಂಟುನೂರ ಒಂಬತ್ತು ಕೋಟಿ ರೂಪಾಯಿ ನಮ್ಮದೇನು ಆಸ್ತಿ ಇದೆ, ಅದಕ್ಕೆ ಅವರು ಅಡವು ತೊಗೊಂಡಿದ್ದಾರೆ, ಅದಕ್ಕೂ ಅಡಿಷ್ನಲ್ ಸೆಕ್ಯೂರಿಟಿಯಾಗಿ ತೊಗೊಂಡಿದ್ದಾರೆ, ಬೌಂಡ್ ಮಾಡ್ಕೊಂಡು ಅಫಿಡವಿಟ್ ಮಾಡ್ಕೊಂಡಿದ್ದಾರೆ sir on that day only.
ಮತ್ತೆ ಮತ್ತೆ ಅದು ಎಸ್ ಅಂತ ಹೇಳ್ದಂಗೆ ಅಲ್ಲ ಸರ್.
ಯಾರು
ಅಡಿಷನಲ್ ಸೆಕ್ಯೂರಿಟಿ ತಗೋಬೇಕಂತಂದ್ರೆ ಅದು ಎಸ್ ಅಂತ ಹೇಳ್ದಂಗೆ.
ಅದೇ ಮತ್ತು ಅರ್ಥ ಈಗ ಅದು
ನೀವೇ ನೀವೇ ಉಲ್ಟಾ ಹೇಳತ್ತೀರಿ ಎರಡು.
ಇಲ್ಲ, ನಾನೇನು ಉಲ್ಟಾ ಹೇಳ್ತಾ ಇಲ್ಲ,
ಎಸ್ನು ಹೇಳಿಲ್ಲ, ನೋನು ಹೇಳಿಲ್ಲ ಅಂತ ಹೇಳಿದ್ರಿ.
ಇಲ್ಲ ಎಸ್ಸು ನೋ ಅಲ್ಲ, ನಾನು ಪತ್ರ ಕೊಟ್ಟೀನಿ, ಅವರು ಬೇಡ ಅನ್ಬೋದಾಗಿತ್ತು.
ಅಲ್ಲ, ಅಡಿಷನಲ್ ಸೆಕ್ಯೂರಿಟಿ ಸೆಕ್ಯೂರಿಟಿ ತಗೊಂಡಾರ ಅಂದ್ರೆ, ಅಡಿಷನಲ್ ಸೆಕ್ಯೂರಿಟಿ ತಗೊಂಡಾರ ಅಂದ್ರೆ ಮತ್ತೆ ಎಸ್ ಅಂತ ಹೇಳ್ದಂಗೆ ಅಲ್ಲ ಸರ್.
ಎಡಿಷ್ನಲ್ ಸೆಕ್ಯೂರಿಟಿ ತೊಗೊಂಡಿದ್ದಾರೆ ಸರ್. ಹದಿನೆಂಟು ಏಪ್ರಿಲ್ ಎರಡು ಸಾವಿರ ಇಪ್ಪತ್ತ್ಮೂರರಂದೇ ಸಬ್ ರಿಜಿಸ್ಟರ್ ಆಫೀಸ್ದಾಗ ಎಡಿಷ್ನಲ್ ಸೆಕ್ಯೂರಿಟಿ ನಮ್ಮ ಎಮ್ ಡಿ ಅವ್ರ ಎಮ್ ಡಿ ಇಬ್ಬರು ಬೌಂಡು ಮಾಡಿದ್ದಾರೆ ಸರ್.
ಇದೇ ಇದೇ ವಿಷಯದ ತಗೊಂಡಾರ ಸರ್ ಅಥವಾ ಬೇರೆ ವಿಷಯದ ತಗೊಂಡಾರ?
ಯಾವುದು? ಇದೇ ವಿಷಯದ ಇದೇ ವಿಷಯದ ಇದೇ ವಿಷಯದ.
ಎಪ್ಪತ್ತೆಂಟು ಕೋಟಿ.
ಅದಕ್ಕೆ ಉಮಾಕಾಂತ್ ನಾಗಮಾರಪಳ್ಳಿಯವರು
ಬ್ಯಾಡ ಅಂತ ಹೇಳ್ತಾ ಇಲ್ಲ.
ಡಿ ಸಿ ಸಿ ಬ್ಯಾಂಕು ನಮ್ಮ ತಂದೆಯವರು ಸ್ಥಾಪನೆ ಮಾಡಿದದ, ಅದು ಯಾವ ಕಾರಣಕ್ಕೂ ಹಾಳಾಗಬಾರ್ದು. ಅಧಿಕಾರ ಶಾಶ್ವತ ಅಲ್ಲ, ಇವತ್ತು ಬರುತ್ತೆ ನಾಳೆಗೆ ಹೋಗುತ್ತೆ. ನಡೀಲಿ, ಇದ್ದವರಿಗೂ ನಾವು ಸಪೋರ್ಟ್ ಮಾಡೋಣ, ಅವ್ರ ಅಧಿಕಾರ ನಡೆಸಲಿ ಅಂತ ಸುಮ್ಮನೆ ಕೂತಿದ್ರೆ ಈಗಿರ್ತಕ್ಕಂಥ ಅಮರ್ ಖಂಡ್ರೆಯವರು ಅದೇ ಅದು ಉಮಾಕಾಂತ್ ಅವ್ರ ಕಮ್ಜೋರಿ ಅಂತ ತಿಳ್ಕೊಲತ್ತಾರೆ. ಆ ಸಂಸ್ಥೆ ಹಾಳಾಗ್ಬಾರ್ದಂತ ಉಮಾಕಾಂತ್ ನಾಗಮಾರಪಳ್ಳಿಯವರು ಸುಮ್ಮನೆ ಕೂತಿದ್ದಾರೆ. ಅದು ನನ್ನಿಂದ ಆ ಸಂಸ್ಥೆ ಹಾಳಾಗ್ಬಾರ್ದು, ಯಾವುದೂ ಕಮೆಂಟ್ಸ್ ಮಾಡ್ತಾಯಿಲ್ಲ ಅವರು. ನಡೀಲಿ ನಡೀಲಿ ನಡೀಲಿ, ಹೆಂಗಾದರೂ ಮಾಡಿ ನಮ್ಮ ತಂದೆಯವರು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆ ಒಳ್ಳೆ ರೀತಿ ನಡೀಲಿ ಅನ್ನೋ ಕಾರಣಕ್ಕಾಗಿ ಅವರು ಸುಮ್ಮನೆ ಕೂಡ್ತಾ ಇದ್ದಾರೆ. ಅದರ ಅರ್ಥ ಅದೇ ಉಮಾಕಾಂತ್ ಅವ್ರ ಕಮ್ಜೋರಿ ಅದ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಹಾಗೆ ಇಲ್ಲ, ಆ ಸಿಂಹದ ಮರಿ ಸಿಡಿದು ಎದ್ದಿತ್ತು ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಕ್ರಾಂತಿ ಆಗ್ತದೆ. ಅದನ್ನು ಈಗಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಇಂಥ ಘಟನೆಗಳಿಗೆಲ್ಲ ದಯವಿಟ್ಟು ಆಸ್ಪದ ಕೊಡಬೇಡ್ರಿ. ಇವತ್ತು ನೀವು ರಾಜ್ಯ ಮಟ್ಟದಲ್ಲಿ ಒಳ್ಳೆ ರೀತಿಯಿಂದ ಬೆಳೀತಾ ಇದ್ದೀರಿ, ನಿಮ್ಮ ಬೆಳವಣಿಗೆಗೆ ಇದೇ ಒಂದು ಧಕ್ಕೆ ಆಗಬಾರ್ದು, ಇದೇ ಒಂದು ಅಡಚಣೆ ಆಗಬಾರ್ದು ನಿಮಗೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಯೋಚನೆ ಮಾಡಿರಿ. ನೆಗೆಟಿವ್ ಥಿಂಕಿಂಗ್ ಮಾಡೋದ್ರಿಂದ ಯಾರೂ ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ವಿಚಾರಗಳು ಮಾಡಿರಿ. ಮೂರು ಸಕ್ಕರೆ ಕಾರ್ಖಾನೆಗಳು ಉಳಿಸೋ ಸಲುವಾಗಿ ನಂದು ವಿನಂತಿ ಇದೆ, ಸರ್ಕಾರದ ಗ್ಯಾರಂಟಿ ಕೊಡಿಸ್ರಿ ಮೂರು ಶುಗರ್ ಫ್ಯಾಕ್ಟ್ರಿಗಳಿಗೆ. ಇವತ್ತು ಸಾವಿರಾರು ಕೋಟಿ ಖರ್ಚು ಮಾಡಿ ನೀರಾವರಿ ಯೋಜನೆಗಳು ಮಾಡ್ಲತ್ತೀರಿ, ಸಾವಿರಾರು ಕೋಟಿ ಖರ್ಚು ಮಾಡಿ ರೋಡ್ಗಳು ಮಾಡ್ಲತ್ತೀರಿ. ಇವತ್ತು ಮೈ ಶುಗರ್ಸ್ ಪ್ರತಿ ವರ್ಷ ರೊಕ್ಕ ಕೊಡ್ತಾಯಿದ್ರಿ. ಈ ಮೂರು B S S K, Mahatma Gandhi, Naranja sugar ಫ್ಯಾಕ್ಟ್ರಿಗಳು ಉಳಿಸೋ ಸಲುವಾಗಿ ಒಂದೇ ಒಂದು ಅಜೆಂಡದ. ನಾವು ಯಾರು ಒಬ್ಬರ ಮ್ಯಾಗ ಒಬ್ಬರು ರಾಡಿ ಚಡಿಸೋದ್ರಿಂದ ಈ ಸಂಸ್ಥೆಗಳು ಹೊರಗೆ ಬರಲ್ಲ. ಎಂದೂ ಆರಂಭದಿಂದ ಹೆಚ್ಚಿನ ದರ ಕೊಟ್ಟಿದ್ದ ಕಾರಣಕ್ಕಾಗಿ, ಬಡ್ಡಿ ಭಾರ ಕಾರಣಕ್ಕಾಗಿ ಲಾಸ್ಗಳು ಆಗಿವೆ. ಆ ಲಾಸ್ಗಳಿಗೆ ನೂರೆಂಟು ಕಾರಣಗಳೂ ಇವೆ. ಅವು ಚರ್ಚೆ ಮಾಡ್ಕೋತ ಕೂಡೋದಕ್ಕಿಂತ ಒಂದು ಸಾವಿರ ಕೋಟಿ ಸರ್ಕಾರದಿಂದ ಈ ಮೂರು ಶುಗರ್ ಫ್ಯಾಕ್ಟ್ರಿಗೆ ನೀವು ಒಂದು ವೇಳೆ ಗೌರ್ಮೆಂಟ್ ಗ್ಯಾರಂಟಿ ಕೊಡಿದ್ರಿ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ನು ಎನ್ ಪಿ ಎದಿಂದ ಹೊರಗೆ ಬರ್ತದೆ. ಆಗ ಮೂರು ಸಕ್ಕರೆ ಕಾರ್ಖಾನೆ ಮತ್ತು ಡಿ ಸಿ ಸಿ ಬ್ಯಾಂಕ್ ಇಡೀ ಜಿಲ್ಲೆ ರೈತರ ಸೇವೆಯಲ್ಲಿರ್ತಾವ, ಯಾವುದೇ ತೊಂದರೆ ಆಗಲ್ಲ. ಇವತ್ತು ಹಳ್ಳಿಕೇಡು ಬಂದಾಗಿ ಲಕ್ಷಾಂತರ ಜನ ಅಲ್ಲಿನ ಸಿಬ್ಬಂದಿಗಳು ಇವತ್ತು ರೋಡ್ ಮ್ಯಾಗರ. ನಾರಾಂಜ ಒಂದು ವೇಳೆ ಬಂದಾಯಿತು, ಅದಕ್ಕಿಂತ ಹೆಚ್ಚಿನ ಒಂದು ಲಾಸ್ ಏನದ ನಮ್ಮ ಜಿಲ್ಲೆಗೆ ಆಗ್ತದೆ. ನಾವು ರನ್ನಿಂಗ್ ಶುಗರ್ ಫ್ಯಾಕ್ಟ್ರಿ ಇಟ್ಟಿದ್ದೆವು. ಇವತ್ತು ನಾವು ಎಲ್ಲ ಪೇಮೆಂಟ್ ಮಾಡಿನೂ ಬಿಟ್ಟು ಹೋಗಬೇಕಾದ್ರೂ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಅಲ್ಲಿ ದುಡ್ಡು ಇಟ್ಟು ಬಿಡಬೇಕು ಎಂಬ ಉದ್ದೇಶ ಇಟ್ಕೊಂಡು ನಾವು ಬಿಡ್ತದೆ, ಯಾವುದೋ ಹಾಳು ಮಾಡಿ ಬಿಡಬೇಕು ಅನ್ನೋ ಉದ್ದೇಶ ನಮ್ಮದಿಲ್ಲ. ನಾನು ನೇರವಾಗಿ ಹೇಳತ್ತೀನಿ, ನಾನು ಮುಂದೆ ಕಂಟಿನ್ಯೂ ಆಗಬೇಕಂತ ನನ್ನ ಉದ್ದೇಶ ಇಲ್ಲ. ಯಾಕಂದ್ರೆ ನಂದು ಐದು ವರ್ಷ ಮುಗೀತು. ನಿಮ್ಮೆಲ್ಲರ ಆಶೀರ್ವಾದದಿಂದ, ಉಮಾಕಾಂತ್ ನಾಗಮಾರಪಳ್ಳಿಯವರ ಆಶೀರ್ವಾದದಿಂದ ಐದು ವರ್ಷ ಸಕ್ಸಸ್ಫುಲ್ಲಾಗಿ ಅಧ್ಯಕ್ಷ ಆಗಿ ನಾನು ಕೆಲಸ ಮಾಡಿ ತೃಪ್ತಿ ನನಗಿದೆ. ಈ ಎಲ್ಲ ರೈತರದ್ದು ಇಷ್ಟು ಪೇಮೆಂಟ್ ಕೊಟ್ಟ ಅಂತಂದ್ರೆ ಆರಾಮಾಗಿ ರಾಜೀನಾಮೆ ಕೊಟ್ಟು ಮುಂದಿನವ್ರು ಚಂದ ನಡೆಸ್ರಪ್ಪ ಅಂತ ಉಲ್ಟಾ ಒಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಅಲ್ಲಿ ಕ್ಯಾಶ್ ಬ್ಯಾಲೆನ್ಸ್ ಇಟ್ಟು ಬಿಡಬೇಕು ಅನ್ನೋ ಮೂಡಿದೆ ನಾನು. ನಾನು ನೇರವಾಗಿ ಹೇಳತ್ತೀನಿ. ಅದ್ರೊಳಗೆ ಯಾರ ಬ್ಯಾಂಕಿನವ್ರು ಬಂದು ಕೀಲಿ ಹಾಕೋತ್ರಿ ಹಾಕೋರಿ, ಕೀಲಿ ಹಾಕ್ರಿ, ರೈತರ ಪೇಮೆಂಟ್ ನೀವೇ ಕೊಡ್ರಿ, ನಮಗೇನಾಗೋದಿಲ್ಲ ನಮಗೇನಾಗೋದಿಲ್ಲ. ಕೀಲಿ ಹಾಕೋರಿ, ರೈತರ ಪೇಮೆಂಟ್ ನೀವೇ ಕೊಡ್ರಿ. ರೈತರು ಮೊದಲ ಆದ್ಯತೆ ಅದ. ಸುಪ್ರೀಂ ಕೋರ್ಟ್ ಹಿಡ್ಕೊಂಡು ಆದೇಶವ, ರೈತರ ಪೇಮೆಂಟ್ ಯಾರೂ ತಡಿಲಿಕ್ಕೆ ಆಗೋದಿಲ್ಲ. ರೈತರು ಮೊದಲ ಆದ್ಯತೆ. ಯಾರು ಕಬ್ಬು ಹಾಕಿದ್ದಾರೆ ಅವ್ರ ಪೇಮೆಂಟ್ ನಾವು ಮೊದಲು ಕೊಡಬೇಕು. ಅಷ್ಟು ಕೊಟ್ಟು ಉಳಿದಿದ್ದು ನೀವು ವಸೂಲಿ, ನಾನೇ ಇಪ್ಪತ್ತು ಕೋಟಿ ಕೊಡ್ತೀನಿ ರೀ ಅಲ್ಲತ್ತೀನಿ, ಪ್ರತಿ ವರ್ಷ ಇಪ್ಪತ್ತು ಕೋಟಿ ಕೊಡ್ತೀನಿ ರೀ ಅಂತ ಎರಡು ವರ್ಷ ಆಯ್ತು ಅವ್ರಿಗೆ ಪತ್ರ ಬರೀತಾ ಇದ್ದೀನಿ. ಅವ್ರು ಅದು ಯಾವುದಕ್ಕೂ ಗಮನ ಕೊಡ್ತಾ ಇಲ್ಲ. ಅವ್ರಿಗೇನು ಜಿದ್ದು.
ಅಲ್ಲ ಸರ್, ನೀವು ಪತ್ರ ಯಾಕೆ ಬರ್ತೀರಿ? ಪೇಮೆಂಟ್ ನೀವು ಸಾಲ ತೊಗೊಂಡ್ರಿ ಅಂದ್ರೆ ಪೇಮೆಂಟ್ ಮಾಡ್ಬೋದಲ್ಲ, ಅದಕ್ಕೆ.
D C C bank M G S K employee ಆಗಿ ಅವರಾದ ಹೋಗಿ ಅಲ್ಲಿಂದ ಡಿ ಒ ಚಂದ್ರಕಾಂತ್ ಶೆಡೊಳಗೆ ಉಪಯೋಗ ಮಾಡಿಕೊಂಡು ಒಬ್ಬ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರ ವಿರುದ್ಧವೇ ಏನು ಷಡ್ಯಂತ್ರ ಮಾಡಿದ್ದಾರೆ, ಇರೋದು ಇದ್ರ ವಿರುದ್ಧನೂ ಅಲ್ಲಿಯ ಸ್ಥಳೀಯರು ದೂರು ಕೊಟ್ಟಿದ್ದಾರೆ. ದಯವಿಟ್ಟು ನಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ, ದಯವಿಟ್ಟು ತಾವು ಆ ದೂರನ್ನು ಕೂಡಲೇ ಸ್ವೀಕಾರ ಮಾಡಬೇಕು. ಒಬ್ಬ ಸಿಬ್ಬಂದಿಯಾಗಿ ಅವರಲ್ಲಿ ಹೆಂಗೆ ಹೋದರು, ಅವರಲ್ಲಿ ಹೆಂಗೆ ಈ ಘಟನೆಗೆ ಕಾರಣ ಆದರು, ಅದ್ರ ಬಗ್ಗೆನೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ತನಿಖೆ ಮಾಡಬೇಕು ಅಂತ ನಾನು ತಮ್ಮ ಮೂಲಕ ಕಳಕಳಿ ವಿನಂತಿ ಮಾಡ್ತೀನಿ. ಮತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಿಗೆ ನಾವು ವಿನಂತಿ ಮಾಡ್ತೀನಿ, ತಾವು ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಇದ್ದರೆ ಕೂಡಲೇ ರಮೇಶ್ ಚಿದ್ರಿ ಮತ್ತು ಚಂದ್ರಕಾಂತ್ ಸೇಡೊಳಗೆ ಅಮಾನತು ಮಾಡಬೇಕು. ಅಲ್ಲ ಅವ್ರು ಯಾರ ಅನುಮತಿ ಮೇರೆಗೆ ಹೋದರು, ಅವರ ಅದಕ್ಕೆ ಅವ್ರದ್ದಲ್ಲಿ ಏನು ಡ್ಯೂಟಿ ಇತ್ತು, ಅದ್ರ ಬಗ್ಗೆ ಮಾನ್ಯ ಅಧ್ಯಕ್ಷರು ಸ್ಪಷ್ಟಪಡಿಸ್ಬೇಕಂತ ವಿನಂತಿ ಮಾಡ್ತೀನಿ.